ನಮಸ್ತೆ, Tayi Mane creation YouTube channel ಗೆ ಸ್ವಾಗತ. ಇವತ್ತು ವೈಷ್ಣವಿ ಮತ್ತು ನೂತನ್ ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ನನ್ನ ಮಗಳಂತೂ ಬೆಳಗ್ಗೆನೇ 6 ಓ ಕ್ಲಾಕಿಗೆ ಎದ್ದು ಬಿಟ್ಟಿದ್ದಾಳೆ ಸ್ಕೂಲಿಗೆ ಹೋಗ್ಬೇಕಂತ. ಫಸ್ಟ್ ಡೇ ಅಲ್ಲ. ಮತ್ತು ಅವಳಿಗೂ ಇವಾಗ ಬೇಬಿ ಕ್ಲಾಸಿಗೆ ಹಾಕಿದ್ದೀವಿ, ಜಾಯಿನ್ ಮಾಡಿದ್ದೀವಿ. ಅವಳಂತೂ ಫುಲ್ಲು ಆ್ಯಕ್ಟಿವ್ ಆಗಿ 6 ಓ ಕ್ಲಾಕ್ ಎದ್ದು, ಅಮ್ಮ ಸ್ಕೂಲಿಗೆ ಹೋಗ್ಬೇಕಾ, ನಾನು ಸ್ನಾನ ಮಾಡ್ತೀನಿ, ಬೇಗ ರೆಡಿ ಮಾಡು, ನಾನೇ ಸ್ನಾನ ಮಾಡ್ತೀನಿ ಅಂತ ಅಷ್ಟು ಆ್ಯಕ್ಟಿವ್ ಆಗಿ ಊಟ ಟಿಫಿನ್ ಹಾಕ್ಕೊಟ್ರು ಕೂಡ ತಿನ್ನಲಾರ್ದೇ ರೆಡಿ ಆಗಿಬಿಟ್ಟು ಸ್ಕೂಟಿ ಹತ್ತಿ ಕುತ್ಕೊಂಬಿಟ್ಟಿದ್ದಾಳೆ. ಈಗಂತೂ ಎಷ್ಟು ಖುಷಿಯಾಗಿ ಹೋಗ್ತಿದ್ದಾಳೆ. ಆದರೆ ಬರ್ಬೇಕಾದ್ರೆ ಹೆಂಗಿರುತ್ತೋ ರಿಯಾಕ್ಷನ್ ಗೊತ್ತಿಲ್ಲ. ನೋಡಿ, ಆಗಲೇ ಬಂದ್ವಿ ಸ್ಕೂಲ್ ಹತ್ರ. ಬಂದಮೇಲೆ ಬಾಕ್ಸು ಮತ್ತು ಲಂಚ್ ಬಾಕ್ಸ್ ಯಾವುದೂ ತಗೊಂಡಿಲ್ಲ, ಹಂಗೆ ಓಡ್ತಿದ್ದಾಳೆ, ಸ್ಕೂಲಿಗೆ ಹೋಗ್ತೀನಿ ಬಾಯ್ ಅಂತ. ಮತ್ತು ನಾವು ಬೇಗನೆ ಹೋಗಿದ್ವಿ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ. ಆದರೆ ಬೇರೆ ಹೊಸ ಸ್ಕೂಲು ಜಾಯಿನ್ ಮಾಡಿಸಿರೋದು ನನ್ನ ಮಗಗೆ. ಅದ್ರ ಸಲುವಾಗಿ ಹೇಗಿರುತ್ತೆ ಏನೋ ಅಂತ ಫಸ್ಟ್ ಡೇ ಅಂತ ಬೇಗನೆ ಹೋಗಿದ್ವಿ. ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ, ಮಕ್ಕಳು ಮತ್ತು ಟೀಚರ್ಸ್ ಎಲ್ಲ ಬರೋವರೆಗೂ ನಾನು ಅಲ್ಲೇ ವೆಯ್ಟ್ ಮಾಡ್ತಿದ್ದೆ. ನನ್ನ ಮಗಳು ಹೇಳ್ತಿದ್ದಾಳೆ, ಬಿಟ್ಟು ಎಲ್ಲ ಬಾಯ್ ಹೋಗ್ಬಿಡು, ನಾನು ಸ್ಕೂಲಿಗೆ ಹೋಗ್ತೀನಿ, ನಾನು ಬಿಟ್ಟು ಬಂದುಬಿಡು ರೂಮಿಗೆ ಅಂತ ಬಾಯ್ ಹೇಳ್ತಾಯಿದ್ದಾಳೆ. ನನಗಂತೂ ನನ್ನ ಮಗಳು ನೋಡಿ ತುಂಬಾ ಖುಷಿ ಆಯಿತು, ಎಷ್ಟು ಆ್ಯಕ್ಟಿವ್ ಆಗಿ ರೆಡಿಯಾಗಿ ಹೋಗ್ತಿದ್ದಾಳೆ. ಮತ್ತು ಕ್ಲಾಸ್ ರೂಮ್ಸು ಎಲ್ಲಿದ್ದಾವೆ ಅಂತ ಏನೂ ಗೊತ್ತಿದ್ದಿಲ್ಲ. ನೋಡಿದೆ, ನೋಡಿ ಎಲ್ಲ ಲಾಕ್ ಆಗಿತ್ತು. ಹಂಗೇನೆ ಹೊರಗಡೆನೇ ಬಿಟ್ಟು ಟೀಚರ್ಸ್ ಬರೋವರೆಗೂ ವೆಯ್ಟ್ ಮಾಡಿದೆ. ಮಾಡಿ ಹೇಳಿ ಹೊಸ್ದಾಗಿ ಅಡ್ಮಿಷನ್ ಮಾಡಿಸಿದ್ದೀನಿ ನನ್ನ ಮಗನಿಗೆ ಅಂತೇಳಿದೆ. ಹೇಳಿ ಮತ್ತೆ ಬಿಟ್ಟು ಬಂದೆ. ಇವಳಿಗೆ ಮತ್ತೆ ಬೇಬಿ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆದರೆ ಇವನಿಗೆ ಫಸ್ಟ್ ಬಿಟ್ಟು ಆಮೇಲೆ ನನ್ನ ಮಗಳಿಗೆ ಕರ್ಕೊಂಡು ಹೋಗ್ಬೇಕಂತ ಕೂತಿದ್ದೆ. ಅವಳು ನಾನೇ ಹೋಗ್ತೀನಿ ಬಿಡಮ್ಮ ಅಂತ ಬ್ಯಾಗೆಲ್ಲ ಇಟ್ಟು ಬಂದುಬಿಟ್ಲು ಕ್ಲಾಸ್ ರೂಮಲ್ಲಿ. ಇಟ್ಟು ಬಂದಮೇಲೆ ಕ್ಲಾಸ್ ರೂಮಿಗೆ ಕಳಿಸಿದೆ. ನೋಡಿ, ಹೋದ್ಲು. ಆಮೇಲೆ ನಾನು ಅವಳು ಈಗ ಆ್ಯಕ್ಟಿವ್ ಇದ್ದಾಳಲ್ಲ, ಆಮೇಲೆ ಅಳ್ತಾಳೇನೋ ಅಂತ ನಾನು ವಿಂಡೋನಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಾಕತ್ತಿದ್ದೆ. ಅವಳಂತೂ ತುಂಬ ಖುಷಿಯಾಗಿ ಅಲ್ಲೆಲ್ಲ ಆಟ ಸಾಮಾನು ಇದ್ವಲ್ಲ, ಅವನ್ನೆಲ್ಲ ಒಂದ್ರ ಮೇಲೆ ಒಂದು ಹತ್ಕೊಳ್ತಾ ಆಟ ಆಡ್ಕೊತಿದ್ಲು. ಇನ್ನು ಬೇರೆ ಮಕ್ಕಳೆಲ್ಲ ಅಂತ ಅಳ್ತಾಯಿದ್ರು. ಇವಳಂತೂ ಎಲ್ಲವನ್ನೂ ನೋಡಿ ಖುಷಿ ಆಗ್ಬಿಟ್ಟಿದ್ದಾಳೆ ಆಟ ಆಡೋಕ್ಕೆ. ನೋಡಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹಂಗೆ ಹತ್ಕೊಂತಾನೆ ಹೋಗ್ತಾಯಿದ್ಲ ಆಡ್ಕೊತ. ಇದಾಯ್ತಾ, ಇನ್ನೊಂದಕ್ಕೆ ಹೋದ್ಲ ಆಗಲೇ. ಹಂಗೆ ಆಟ ಆಡಿಸೋದ್ರಿಂದ ತುಂಬ ಚೆನ್ನಾಗಿ ಆಟ ಆಡ್ಕೊತ ಚೆನ್ನಾಗಿದ್ಲು. ನೋಡಿ, ಇನ್ನೊಂದಕ್ಕೆ ಹೋದ್ಲ ಆವಾಗಲೇ. ನಾನು ಮತ್ತೆ ಅವಳಿಗೆ ಕಾಣಲಾರ್ದಂಗೆ ವೀಡಿಯೋ ಮಾಡಾಕತ್ತಿದ್ದೆ. ಆಮೇಲೆ ನೋಡಿದ್ರೆ ಮತ್ತೇನು ಅಳ್ತಾಳೇನೋ, ಮತ್ತೆ ಮನೆಗೆ ಬರ್ತೀನಿ ಅಂತಾಳೇನೋ ಅಂತ ಅವಳಂತೂ ಆ್ಯಕ್ಟಿವ್ ಆಗಿದ್ಲು ನೋಡಿ. ಫಸ್ಟ್ ಡೇ ಆದರೂ ಕೂಡ ಚೆನ್ನಾಗಿದ್ಲು. ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ತುಂಬ ಮಕ್ಕಳು ಅಳ್ತಾರೆ. ನನ್ನ ಮಗನೂ ಅಳ್ತಿದ್ದ. ಇವಳಿಗೆ ಏನು ಹತ್ತಿಲ್ಲ ಫಸ್ಟ್ ಡೇ. ಆಮೇಲೆ ಏನಾಗಿತ್ತೋ ಗೊತ್ತಿಲ್ಲ. ನೋಡಿ, ಚೇಂಜ್ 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 ಮಾಡ್ತಿದ್ದಾಳೆ. ಎಲ್ಲವೂ ಯೂಸ್ ಮಾಡಿ ಯೂಸ್ ಮಾಡಿ ನೋಡ್ತಾ ಇದ್ದಾಳೆ ಫಸ್ಟ್. ಅದನ್ನು ತೊಗೊಂಡ್ಲು. ಮತ್ತು 3 ಡೇಸಿಂದನೂ ನಾನು ಸ್ಕೂಲಿಗೆ ಹೋಗ್ತೀನಿ, ಸ್ಕೂಲಿಗೆ ಹೋಗ್ತೀನಿ ಅಂತಂದ್ಲು. ನಿನ್ನೆ ಸಂಡೇ ಇರೋದ್ರಿಂದ ನಾನೇನು ಹೇಳಿದೆ, ಇವತ್ತು ನೀನು ಲೇಟಾಗಿ ಎದ್ದಿದ್ದೀಯಲ್ಲ, ಅದಕ್ಕೆ ಸ್ಕೂಲೆಲ್ಲ ಟೀಚರ್ಸ್ ಬೈತಾರೆ, ನೀನು ಸ್ಕೂಲಿಗೆ ಕರ್ಕೊಳಲ್ಲ ಅಂತಂದಮೇಲೆ ಇವತ್ತು ಮಂಡೇ ದಿನ ಬೆಳಿಗ್ಗೆನೇ 6 ಓ ಕ್ಲಾಕ್ ಎದ್ದುಬಿಟ್ಟಾಳೆ ನೋಡಿ. ಮನೆಗಿದ್ದಾಗ ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ರೆಡಿ ಆಗೋದು, ಬ್ಯಾಗ್ ಹಿಡ್ಕೊಳೋದು, ಸ್ಕೂಲಿಗೆ ಹೋಗ್ತೀನಿ, ಸ್ಕೂಲಿಗೆ ಹೋಗ್ತೀನಿ ಅಂತ ಹೋಗೋದು, ಮತ್ತೆ ಬರೋದು ಮಾಡ್ತಾಯಿದ್ಲು. ಇದೆಲ್ಲ ಮನೆಯಲ್ಲಿದ್ದಲ್ಲಿ ರೆಡಿ ಆಗೋದು, ಸ್ಕೂಲಿಗೆ ಹೋಗ್ತಾನೋದು, ಬಾಯ್ ಅನ್ನೋದು, ಹೋಗ್ತಾಯಿದ್ಲು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. ದಯವಿಟ್ಟು ಹೊಸ YouTube ಚಾನಲ್ಲಿಗೆ ಎಂಕರೇಜ್ ಮಾಡಿ. Thank you.